ಗಂಟೆಗೆ 450ಕ್ಕಿಂತಲೂ ಹೆಚ್ಚು ಕಿಲೋಮೀಟರ್ ವೇಗದಲ್ಲಿ ಹಾರಾಟ ಮಾಡುವಂತಹ ವಿಮಾನಕ್ಕೆ ಹಕ್ಕಿ ಡಿಕ್ಕಿ ಹೊಡೆದರೆ ಆ ವಿಮಾನ ಅಪಘಾತಕ್ಕೆ ಈಡಾಗುವ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಅದರಲ್ಲೂ ವಿಮಾನ ಟೇಕಾಫ್ ಆಗುವಾಗ ಅಥವಾ ವಿಮಾನ ಲ್ಯಾಂಡಿಂಗ್ ಆಗುವಂತಹ ಸಂದರ್ಭದಲ್ಲಿ ಎದುರುಗಡೆಯಿಂದ ಹಕ್ಕಿ ವಿಮಾನದ ಎಂಜಿನ್ಗೆ ಅಥವಾ ವಿಂಡ್ಶೀಲ್ಡ್ಗೆ ಡಿಕ್ಕಿ ಹೊಡೆದರೆ ಆ ವಿಮಾನ ಅಪಘಾತಕ್ಕೆ ಈಡಾಗುವ ಸಾಧ್ಯತೆಗಳು ಹೆಚ್ಚಾಗಿ ಇರ್ತವೆ. ಹಕ್ಕಿ ಡಿಕ್ಕಿ ಹೊಡೆಯುವುದನ್ನು ತಪ್ಪಿಸುವುದಕ್ಕಾಗಿಯೇ ವಿಮಾನ ನಿಲ್ದಾಣಗಳಲ್ಲಿ ಹಕ್ಕಿಗಳು ಇಲ್ಲದೆ ಇರುವ ರೀತಿಯಲ್ಲಿ ನೋಡಿಕೊಳ್ಳುವ ವ್ಯವಸ್ಥೆಯನ್ನು ಮಾಡಲಾಗಿರ್ತದೆ. ಆದರೂ ಹಕ್ಕಿಯನ್ನು ಸಂಪೂರ್ಣವಾಗಿ ನಿಯಂತ್ರಣ ಮಾಡೋದಕ್ಕೆ ಆಗೋದೇ ಇಲ್ಲ. ಅದಕ್ಕಾಗಿಯೇ ಹಕ್ಕಿ ಡಿಕ್ಕಿಯಾದಂತಹ ಸಂದರ್ಭದಲ್ಲಿ ಅದನ್ನು ತಪ್ಪಿಸುವ ಸಾಮರ್ಥ್ಯ ವಿಮಾನದ ಎಂಜಿನ್ಗೆ ಮತ್ತು ವಿಂಡ್ಶೀಲ್ಡ್ಗೆ ಎಷ್ಟರ ಮಟ್ಟಿಗೆ ಇದೆ ಅನ್ನುವುದನ್ನು ಪರೀಕ್ಷೆ ಮಾಡುವುದಕ್ಕಾಗಿಯೇ ಚಿಕನ್ ಗನ್ ಅಥವಾ ಬರ್ಡ್ ಸ್ಟ್ರೈಕ್ ಅನ್ನುವಂತಹ ವ್ಯವಸ್ಥೆ ಇದೆ. ಚಿಕನ್ ಗನ್ ಅನ್ನುವಂಥದ್ದು ಒಂದು ಉಪಕರಣ. ಇದು ವಿಮಾನ ಹಾರಾಟ ಮಾಡುವ ವೇಗದಲ್ಲೇ ಎದುರುಗಡೆಯಿಂದ ಕೋಳಿಯನ್ನು, ಅದು ಜೀವಂತ ಕೋಳಿ ಆಗಿರ್ಬೋದು ಅಥವಾ ಸತ್ತ ಕೋಳಿ ಆಗಿರ್ಬೋದು, ಜಿಲೆಟಿನ್ ಚೆಂಡು ಆಗಿರ್ಬೋದು ಅಥವಾ ಇತರೆ ಯಾವುದೇ ರೀತಿಯದ್ದಾಗಿದ್ದರೂ ಕೂಡ ಅದು ಪಕ್ಷಿಯಷ್ಟೇ ತೂಕದ್ದು ಇರುವಂಥದ್ದನ್ನು ವಿಮಾನ ಸಾಗುವ ವೇಗಕ್ಕೆ ಅನುಸಾರವಾಗಿ ಚಿಕನ್ ಗನ್ನಿಂದ ಆ ಕೋಳಿಯನ್ನು ಹಾರಿಸಲಾಗ್ತದೆ ವಿಮಾನದ ಇಂಜಿನ್ ಅಥವಾ ವಿಂಡ್ಶೀಲ್ಡ್ಗೆ. ಹಾಗೆ ಹಾರಿಸುವಂತಹ ಪ್ರತಿಯೊಂದನ್ನು ಕೂಡ ಸೂಕ್ಷ್ಮ ಕ್ಯಾಮರಾದಲ್ಲಿ ಸೆರೆ ಹಿಡಿಯಲಾಗ್ತಾ ಇರ್ತದೆ. ಆ ಕ್ಯಾಮರಾ ಸೆರೆ ಹಿಡಿಯಲ್ಪಟ್ಟದ್ದನ್ನು ಆನಂತರ ವಿಜ್ಞಾನಿಗಳು, ತಂತ್ರಜ್ಞರುಗಳು ಸೂಕ್ಷ್ಮವಾಗಿ ವೀಕ್ಷಿಸಿ ಹಾಗೆ ಹಕ್ಕಿ ಡಿಕ್ಕಿಯನ್ನು ಕೃತಕವಾಗಿ ಬಳಸಿದಂತಹ ಸಂದರ್ಭದಲ್ಲಿ ಎಂಜಿನ್ ಮೇಲೆ ಏನು ಪರಿಣಾಮವನ್ನು ಬೀರ್ತು, ವಿಂಡ್ಶೀಲ್ಡ್ ಮೇಲೆ ಯಾವ ಪರಿಣಾಮಗಳನ್ನು ಬೀರ್ತು ಅನ್ನುವುದನ್ನು ಸೂಕ್ಷ್ಮವಾಗಿ ಗಮನಿಸಿ ಅವಲೋಕನ ಮಾಡಿ ಅಂತಹ ತೊಂದರೆಗಳು ಬಾರದೇ ರೀತಿಯಲ್ಲಿ ಯಾವ ರೀತಿಯಲ್ಲಿ ವಿಮಾನದ ಇಂಜಿನ್ ಅಥವಾ ವಿಂಡ್ಶೀಲ್ಡನ್ನು ಮತ್ತಷ್ಟು ಅಭಿವೃದ್ಧಿಗೊಳಿಸಬೇಕು ಅನ್ನುವಂತಹ ಲೆಕ್ಕಾಚಾರಗಳನ್ನು ಮಾಡಿಕೊಳ್ತಾರೆ. ಚಿಕನ್ ಗನ್ನನ್ನು ಬಳಸಿ ಬರ್ಡ್ ಸ್ಟ್ರೈಕ್ ಅನ್ನುವಂತಹ ಪ್ರಯೋಗವನ್ನು ಮಾಡುವಂಥದ್ದು ಲ್ಯಾಬ್ಗಳಲ್ಲಿ. ವಿಮಾನದ ಇಂಜಿನ್ ಮತ್ತು ವಿಂಡ್ಶೀಲ್ಡನ್ನು ಫ್ರೇಮ್ನಲ್ಲಿ ಬಂದಿಯಾಗಿ ಮಾಡಿ ಆ ಸಿಮ್ಯುಲೇಟರ್ ಮೇಲೆ ಚಿಕನ್ ಗನ್ನಿಂದ ವಿಮಾನ ಹಾರಾಟ ಮಾಡುವಷ್ಟೇ ವೇಗದಲ್ಲಿ ಕೋಳಿಯನ್ನು ಹಾರಿಸುವ ಮೂಲಕ ಆ ಪ್ರಯೋಗವನ್ನು ಮಾಡಲಾಗ್ತದೆ. ಈ ಚಿಕನ್ ಗನ್ ಅನ್ನುವಂಥದ್ದನ್ನು ಆವಿಷ್ಕಾರ ಮಾಡೋದು 1942ರಲ್ಲಿ ಅಮೆರಿಕದಲ್ಲಿ. ಈ ರೀತಿಯ ಪರೀಕ್ಷೆಗಳನ್ನು ಮಾಡುವುದಕ್ಕಾಗಿಯೇ ಸಂಸ್ಥೆಗಳು ಇದ್ದು, ವಿಮಾನಯಾನ ಸಂಸ್ಥೆಗಳ ಒಪ್ಪಂದದ ಅನುಸಾರವಾಗಿ ಅವು ನಿಯಮಿತವಾಗಿ ಸಿಮ್ಯುಲೇಟರ್ಗಳಲ್ಲಿ ವಿಮಾನದ ಇಂಜಿನ್ ಮತ್ತು ವಿಂಡ್ಶೀಲ್ಡನ್ನು ಇರಿಸಿ ಕೋಳಿಯನ್ನು ಎಸೆಯುವ ಮೂಲಕ ಅದರ ಸಾಮರ್ಥ್ಯವನ್ನು ಪರೀಕ್ಷೆ ಮಾಡುವಂಥದ್ದು ಚಾಲ್ತಿಯಲ್ಲಿ ಇದೆ. ವಿಮಾನ ಅಪಘಾತಕ್ಕೀಡಾದ ಸಂದರ್ಭದಲ್ಲಿ ಅದು ಏಕೆ ಅಪಘಾತಕ್ಕೆ ಈಡಾಯಿತು ಅನ್ನುವಂಥದ್ದನ್ನು ತಿಳಿಸುವಂತಹ ಸಾಧನಕ್ಕೆ ಬ್ಲ್ಯಾಕ್ ಬಾಕ್ಸ್ ಅಂತ ಕರೆಯಲಾಗ್ತದೆ. ಬ್ಲ್ಯಾಕ್ ಬಾಕ್ಸ್ ಅನ್ನುವಂಥದ್ದು ಕಪ್ಪು ಬಣ್ಣದ್ದು ಅಲ್ಲ, ಬದಲಿಗೆ ಕಿತ್ತಳೆ ಬಣ್ಣದ್ದು ಆಗಿರ್ತದೆ. ಹೊಳಪಿನ ಕಿತ್ತಳೆ ಬಣ್ಣ ಎಲ್ಲಿದ್ದರೂ ಕೂಡ ಕಾಣಿಸಿಕೊಳ್ಳುವುದರಿಂದ ಅದು ಪತ್ತೆ ಹಚ್ಚುವುದಕ್ಕೆ ಸುಲಭವಾಗಲಿ ಅನ್ನುವ ಕಾರಣಕ್ಕಾಗಿ ಬ್ಲ್ಯಾಕ್ ಬಾಕ್ಸ್ ಅನ್ನುವಂಥದ್ದಕ್ಕೆ ಹೊಳೆಯುವ ಕಿತ್ತಳೆ ಬಣ್ಣವನ್ನು ಬಳಿಯಲಾಗಿರ್ತದೆ. ಆದರೆ ಅದನ್ನು ಬ್ಲ್ಯಾಕ್ ಬಾಕ್ಸ್ ಅಂತಲೇ ಕರೆಯುವುದು ಪ್ರಚಲಿತದಲ್ಲಿ ಇದೆ. ಬ್ಲ್ಯಾಕ್ ಬಾಕ್ಸ್ ಅನ್ನುವಂಥದ್ದು 5 ಕೆಜಿ ತೂಕ ಇರ್ತದೆ, ಆಯತಾಕಾರದಲ್ಲಿ ಇರ್ತದೆ. ಅದು ಎಲೆಕ್ಟ್ರಾನಿಕ್ ರೆಕಾರ್ಡರ್ ಆಗಿರ್ತದೆ. ಆ ಬ್ಲ್ಯಾಕ್ ಬಾಕ್ಸನ್ನು ವಿಮಾನದ ಬಾಲದ ತುದಿಯಲ್ಲಿ ಒಳಭಾಗದಲ್ಲಿ ಅಳವಡಿಕೆಯನ್ನು ಮಾಡಲಾಗಿರ್ತದೆ. ಯಾಕೆ ಅಂತಂದರೆ ವಿಮಾನದ ಬಾಲ ಅಂತ ಏನಂತೀವೋ ಅದು ಅಪಘಾತಕ್ಕೆ ಈಡಾದರೂ ಕೂಡ ಹೆಚ್ಚು ಹಾನಿಗೆ ಒಳಗಾಗುವುದಿಲ್ಲ ಅನ್ನುವ ಕಾರಣಕ್ಕಾಗಿ ವಿಮಾನದ ಬಾಲದಲ್ಲಿ ಬ್ಲ್ಯಾಕ್ ಬಾಕ್ಸನ್ನು ಅಳವಡಿಕೆಯನ್ನು ಮಾಡಲಾಗಿರ್ತದೆ. ಬ್ಲ್ಯಾಕ್ ಬಾಕ್ಸನ್ನು ಟೈಟಾನಿಯಂ ಅಥವಾ ಸ್ಟೇನ್ಲೆಸ್ ಸ್ಟೀಲ್ನಿಂದ ಮಾಡಲಾಗಿರ್ತದೆ. ಅದು ಅಗ್ನಿ ನಿರೋಧಕ ಆಗಿರ್ತದೆ, ಜಲ ನಿರೋಧಕ ಆಗಿರ್ತದೆ ಮತ್ತು ಒಡೆದು ಹೋಗದೇ ಇರುವಂಥದ್ದು ಕೂಡ ಆಗಿರ್ತದೆ. ಒಂದು ವೇಳೆ ವಿಮಾನ ಸಮುದ್ರದ ಒಳಕ್ಕೆ ಬಿದ್ದು ಪತನ ಆಗಿದ್ದರೆ ಸಮುದ್ರದ 14,000 ಅಡಿ ಆಳದಲ್ಲೂ ಕೂಡ ಆ ಬ್ಲ್ಯಾಕ್ ಬಾಕ್ಸ್ ಸಕ್ರಿಯವಾಗಿ ಇರ್ತದೆ. ಯಾವುದೇ ರೀತಿಯ ತೊಂದರೆಗೆ ಅದು ಒಳಗಾಗಿರೋದಿಲ್ಲ. ಬದಲಿಗೆ ಅದು ಬಿದ್ದಿರುವ ಸ್ಥಳದಿಂದ ಒಂದು ಬೀಪ್ ಸೌಂಡನ್ನು ಹೊರಡಿಸ್ತಾ ಇರ್ತದೆ. ಅದನ್ನು ಆಲಿಸಿ ದುರಂತ ಸಂಭವಿಸಿದಂಥ ಸಮುದ್ರದ ಆಳದಲ್ಲಿ ಅದನ್ನು ಪತ್ತೆ ಹಚ್ಚಿ ಹೊರಕ್ಕೆ ತೆಗೆಯಲಾಗ್ತದೆ. ಹೊರಕ್ಕೆ ತೆಗೆದಂತಹ ಬ್ಲ್ಯಾಕ್ ಬಾಕ್ಸ್ಗೆ ಮೆತ್ತಿಕೊಂಡಿರುವಂತಹ ಉಪ್ಪಿನ ಅಂಶಗಳನ್ನೆಲ್ಲ ತೆಗೆದು ಆನಂತರ ಒಣಗಿಸಿ ನಂತರ ಅದನ್ನು ಸಂಸ್ಕರಣೆಗೆ ಒಳಪಡಿಸಿ ಅದರಲ್ಲಿ ಏನೇನು ರೆಕಾರ್ಡ್ ಆಗಿದೆ ಅನ್ನುವಂಥದ್ದನ್ನು ತಜ್ಞರು ಪತ್ತೆ ಹಚ್ತಾರೆ. ವಿಮಾನ ಅಗ್ನಿ ದುರಂತಕ್ಕೆ ಒಳಗಾಗಿ ನೆಲಕ್ಕೆ ಅಪ್ಪಳಿಸಿ ಸುಟ್ಟು ಕರಕಲಾಗಿದ್ದರೂ ಕೂಡ ಬ್ಲ್ಯಾಕ್ ಬಾಕ್ಸ್ಗೆ ಏನೂ ಆಗಿರೋದೇ ಇಲ್ಲ. ಏಕೆಂದರೆ ಅದು 1100 ಡಿಗ್ರಿ ಸೆಲ್ಸಿಯಸ್ನಷ್ಟು ಶಾಖವನ್ನು ತಡೆದುಕೊಳ್ಳುವಂತಹ ಸಾಧನ ಆಗಿರ್ತದೆ, ಏನೂ ಆಗಿರೋದೇ ಇಲ್ಲ. ಬ್ಲ್ಯಾಕ್ ಬಾಕ್ಸ್ ಅನ್ನುವಂಥದ್ದು ಕಾಕ್ಪಿಟ್ನಲ್ಲಿ ಪೈಲಟ್ಗಳು ಮಾತುಕತೆಯನ್ನು ನಡೆಸಿರುವಂಥದ್ದನ್ನು 2 ಗಂಟೆಗಳ ಅವಧಿಯದನ್ನು ರೆಕಾರ್ಡ್ ಮಾಡಿ ಇಟ್ಟುಕೊಂಡಿರ್ತದೆ. ಒಟ್ಟಾರೆಯಾಗಿ 25 ಗಂಟೆಗಳ ದತ್ತಾಂಶವನ್ನು ಹೊಂದಿರುವ ಸಾಮರ್ಥ್ಯವನ್ನು ಬ್ಲ್ಯಾಕ್ ಬಾಕ್ಸ್ಗಳು ಹೊಂದಿರ್ತವೆ. ಈ ಬ್ಲ್ಯಾಕ್ ಬಾಕ್ಸನ್ನು ಹಾರಾಟದ ರೆಕಾರ್ಡಿಂಗ್ ಸಿಸ್ಟಮ್ ಅಂತಲೂ ಕರೆಯಲಾಗ್ತದೆ. ಹಾರಾಟದ ರೆಕಾರ್ಡಿಂಗ್ ಸಿಸ್ಟಮ್ ಎರಡು ರೀತಿಯಲ್ಲಿ ಇದೆ. ಒಂದು ಹಾರಾಟದ ದತ್ತಾಂಶ ರೆಕಾರ್ಡರ್ ಅಂದರೆ FDR, ಇನ್ನೊಂದು ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್, ಅದನ್ನು CVR ಅಂತ ಕರೆಯಲಾಗ್ತದೆ. ಈಗಾಗಲೇ ಹೇಳಿದಾಗೆ 25 ಗಂಟೆಗಳ ಮಾಹಿತಿಯನ್ನು ಅದು ಹೊಂದಿರಬಹುದು. ಕಾಕ್ಪಿಟ್ನಲ್ಲಿ ಪೈಲಟ್ಗಳು ಮಾತಾಡಿಕೊಂಡಿರುವಂತಹ ಮಾತುಕತೆಗಳನ್ನು 2 ಗಂಟೆಗಳ ಅವಧಿಯಷ್ಟನ್ನು ಅದು ಧ್ವನಿ ಮುದ್ರಿಸಿಕೊಂಡು ಇರ್ತದೆ. ಇದರಿಂದಾಗಿ ಬ್ಲ್ಯಾಕ್ ಬಾಕ್ಸ್ ಪತ್ತೆಯಾದಾಗ ಅದರಲ್ಲಿ ಆಗಿರುವಂತಹ ರೆಕಾರ್ಡನ್ನು ಆಧರಿಸಿ ವಿಮಾನ ಅಪಘಾತಕ್ಕೆ ಕಾರಣ ಏನು ಅನ್ನುವುದನ್ನು ಸ್ಪಷ್ಟವಾಗಿ ಕಂಡುಹಿಡಿದುಕೊಳ್ಳಬಹುದು.
ಫ್ಲೈಟ್ ರೆಕಾರ್ಡರ್ ಅನ್ನುವಂಥದ್ದನ್ನು 1930ರಲ್ಲಿ ಆವಿಷ್ಕಾರ ಮಾಡಿ ಅದನ್ನು ಎಲ್ಲ ವಿಮಾನಗಳಿಗೂ ಅಳವಡಿಕೆಯನ್ನು ವಿಶ್ವದಾದ್ಯಂತ ಮಾಡಲಾಗಿದೆ. ಬಾಕ್ಸ್ ಬರುವುದಕ್ಕೂ ಮುನ್ನ ಹಡಗುಗಳ ಯಾನದಲ್ಲಿ ಹಡಗು ಯಾವ ಸ್ಥಳದಲ್ಲಿ ಹೋಗ್ತಾ ಇದೆ ಅನ್ನುವುದನ್ನು ತಿಳಿಯುವುದಕ್ಕೋಸ್ಕರ ಇಂಚಸ್ ಥಾಮ್ಸನ್ ಅನ್ನುವಂತಹ ವ್ಯಕ್ತಿ 1897ರಲ್ಲಿಯೇ ಒಂದು ಉಪಕರಣವನ್ನು ಆವಿಷ್ಕಾರ ಮಾಡಿ ಅದಕ್ಕೆ ಪೇಟೆಂಟನ್ನು ಪಡೆದುಕೊಂಡಿದ್ದರು. ಅದರ ಆಧಾರದಲ್ಲಿಯೇ ಬ್ಲ್ಯಾಕ್ ಬಾಕ್ಸ್ ಅನ್ನುವಂಥದ್ದನ್ನು ವಿಮಾನಗಳಿಗೂ ಕೂಡ ಅಳವಡಿಸುವಂತಹ ತಂತ್ರಜ್ಞಾನಗಳನ್ನು ರೂಪಿಸಿಕೊಳ್ಳಾಯಿತು ಅನ್ನುವ ಪುಟ್ಟ ಮಾಹಿತಿಯನ್ನು ನೀಡ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.